ಸಗಣಿ ಎಲ್ಲ ಕದಡ್ಬಿಟ್ಟು ನೀಟಾಗಿ ಸಾಸ್ಕೊಂಡ್ ಬಂದ್ಬಿಟ್ರೆ, ಆ, ಒಂದ್ ರಂಗೋಲಿ ಹಾಕ್ಬಿಟ್ರೆ ಆಗೋಗ್ತದೆ. ಆಮೇಲೆ ಮನೆ ಕಡೆ ಮನೆ ಒಳಕ್ ಹೋಗಿ ಏನಾನ ಬೇರೆ ಕೆಲಸ ನೋಡ್ಕೊಬೋದು. ಅಮ್ಮಯ್ಯ ಸರಿತಾ ಬಾ, ಕಾಫಿ ಕುಡ್ದು ಆಮೇಲೆ ಬೇರೆ ಕೆಲಸ ನೋಡ್ಕೊಳ್ಳೋಣ ಬಾ, ಕಾಫಿ ಮಾಡಿ. ಇಲ್ಲ ಚಿಕ್ಕಮ್ಮ, ಕಾಫಿ ಕುಡ್ದೆ ನಾನು ಅವಾಗ್ಲೇ. ನೀವು ಅಲ್ಲಿ ದನದ ಕೋಟೆಯಾಗ ಎಲ್ಲ ಎತ್ತಾ ಇದ್ರಲ್ಲ, ಕ್ಲೀನ್ ಮಾಡ್ತಾ ಇದ್ರಲ್ಲ, ಹ್ಮ್ ನಾನು ಅವಾಗ ಕುಡ್ದು ಇನ್ನು ಉಳಿದಿದ್ದ ನಮ್ಮ ಅತ್ತೆಗೆ ಅವ್ರಿಗೆಲ್ಲ ಕೊಟ್ಟು ಬಂದೆ. ನೀನು ಕುಡಿ ಹೋಗು. ಹ್ಮ್ ನೋಡು, ಸಗಣಿ ತಂದು ಆ ಕಡೆಗೆ ಹಾಕಿದ್ದೀನಿ. ಹ್ಮ್ ಹೆಂಗೆ ಬಳಿಯೋದು ಅಂತ ನೋಡು. ಇಲ್ಲ ಕಲಸ್ಬಿಟ್ಟು ಸ- ಒಯ್ದು ಹಂಗೆ ಬಳ್ಕೊಂಡ್ ಬಂದ್ಬಿಡೋಣ, ಹೆಂಗ್ ಮಾಡೋಣ? ನಾನ್ ಮಾಡ್ತೀನಿ ನಡಿ ಚಿಕ್ಕಮ್ಮ. ಹಾ, ನಾನ್ ನೀಟಾಗಿ ಸಾರಿಸ್ಬಿಟ್ಟು ಒಂದ್ ರಂಗೋಲಿ ಹಾಕ್ಬಿಟ್ಟು ಒಳಗ್ ಬರ್ತೀನಿ ನಡಿ ನೀನು. ನಿಮ್ ಚಿಕ್ಕಪ್ಪ ಎಲ್ಲ ಕಾಯಿಗಳೆಲ್ಲ ಸುಲ್ದಿಟ್ಟೈತಮ್ಮಯ್ಯ. ಹ್ಮ್ ಅವೆಲ್ಲ ಒಂದ್ ಕಡೆಗೆ ಇಟ್ಟು ಹ್ಮ್ ಬೇರೆ ಇನ್ನೇನ ಕೆಲಸ ಇದ್ರೆ ನೋಡ್ತೀನಿ ನಾನು. ಲೇ ಲೇ ಅಪ್ಪಯ್ಯ, ಏ ಏನ ಬೆಳಗ್ಗೆಯಿಂದ ಮನೆನೇ ಸೇರಿಲ್ಲಲ್ಲ ನೀನು, ಬಾರ ಒಳಕ್ಕೆ. ಇಲ್ಲ, ಇವತ್ತು ಭಾನುವಾರ ರಜಾ. ಹ್ಮ್ ನಾನ್ ಮನೇಲೆಲ್ಲ ಕೂತ್ಕೊಂಡಿರಲ್ಲ, ನಾನು ಆಟ ಆಡಕ್ ಹೋಗ್ತಾ ಇದ್ದೀನಿ. ಹ್ಮ್ ಆಟ ಆಡೋಗು, ನಾನು ಇಲ್ಲಿ ಮನೆ ಮುಂದೆ ಸಾರಿಸ್ತಾ ಇದ್ದೀನಿ. ಹಾ, ಮತ್ತೆಲ್ಲ ಬಂದು ತುಳ್ದಾಡ್ಬೇಡ ನೀನು. ಇವಾಗ ಹೋಗಿ ಒಂದ್ ಗಂಟೆ ಬಿಟ್ಕೊಂಡ್ ಬಾ, ಆಯ್ತಾ? ಹಾ ಹಾ ನೋಡ್ದ ಎಂತ ಚಂದ ಹಾಕೋಳೆ ರಂಗೋಲಿಯ, ಬಲ್ ಚಂದ ಹಾಕೋಳೆ, ಬಣ್ಣ ಎಲ್ಲ ಹಾಕೋಳೆ. ನಮ್ ಸರಿತ ರಂಗೋಲಿ ಹಾಕಿದ್ರಾಗ ಬೋಲೆ ಬೆಸ್ಟ್ ಬಿಡು. ಈ ಹುಡುಗ ಎಲ್ಲೋದ? ಅನಿಲ, ಅನಿಲ, ಎಲ್ಲೋದೆ ಕಣ ಮಗ? ಅಜ್ಜಿ, ನಾನಿಲ್ಲೇ ಇದ್ದೀನಿ. ಯಾಕ್ ಮಗ ಹೋಗ ಆ ಕಡೆ ನಿಂತಿದ್ಯಾ? ಆವಾಗ್ಲೇ ಬಂದೆ ಆಟ ಆಡ್ಕೊಂಡು, ಅಮ್ಮ ಸಾಸಿದೀನಿ ತುಳ್ದಾಡ್ಬೇಡ ಅಂತ, ಅದಕ್ಕೆ ವಾಪಸ್ ಹೋದೆ. ಹೌದಾ, ಇವಾಗೆಲ್ಲ ಹಾರ್ಕೊಂಡೈತೆ. ಬಾ ಮಗ, ಒಳಕ್ ಬಾ. ರಂಗೋಲಿ ಎಷ್ಟ್ ಚೆನ್ನಾಗ್ ಹಾಕೈತೆ ಅಮ್ಮ, ಸಖತ್ತಾಗೈತೆ ಅಲ್ವೇನಜ್ಜಿ? ಹ್ಞೂ ಮಗ, ನೋಡು ಎಷ್ಟ್ ಚಂದ ಹಾಕೈತೆ. ನಡಿ ಒಳಗೋಗಿ, ಆ ಅಮ್ಮ ಹಾಲು ಕೊಡ್ತೈತೆ, ಕುಡಿ ಹೋಗ್ ಮಗ, ಕಾಸಿಟ್ಟವಳೆ. ಅಜ್ಜಿ, ನನ್ಗೆ ಹಾಲೇನು ಬೇಡ, ನಾನು ಹೋಗ್ತೀನಿ ಮತ್ತೆ ಆಟ ಆಡಕ್ಕೆ. ಬೇಡ ಹೋಗ್ ಮಗ. ಹ್ಮ್ ಇವಾಗ ಗಂಡನ ಕಡೆಯವ್ರು ಬರ್ತಾರೆ, ನಿಂಗೆ ಅಕ್ಕ ನೋಡಿ ಮದ್ವೆ ಮಾತುಕತೆ ಆಡಕ್ಕೆ. ನೀನ್ ಹೋಗ್ಬೇಡ ಎಲ್ಲೂ ಆಚೆ, ಒಳಕ್ ಹೋಗಿ ಹಾಲು ಕುಡಿದು ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಹೋಗು. ಸರಿ ಆಯ್ತು. ಆ, ಅತ್ತ ಇಲ್ಲಿದ್ದೀರಾ? ಹಾ ಬರ್ರಿ ಚಿಕ್ಕಮ್ಮ, ಅದೇ ಏನ್ ಜೋಡ್ಸ್ಕೊಳೋದು ಏನು ನೋಡ್ಬೇಕು, ಎಲ್ಲೋಯ್ತು ಕಮಲಕ್ಕ ಅಂತ ಹುಡುಕ್ತಾ ಐತೆ. ಇಲ್ಲೇ ಇದ್ದೀನಮ್ಮಯ್ಯ. ಹಾ ಅಲ್ವೇ, ಯಾವ ಇದ್ದಾಗ ಹಾಕ್ದೆ ರಂಗೋಲಿ, ಎಷ್ಟ್ ಚಂದಾಗ ಹಾಕಿದ್ಯಾ, ಅದೇ ನೋಡ್ತಾ ಇದ್ದೆ ನಾನು. ಹ್ಮ್ ನಿಂಗೆ ಕಲರ್ ಎಲ್ಲ ತಂದಿಟ್ಕೊಂಡಿದ್ಲು ಹೇಳು, ಮೊನ್ನೆ ಹಬ್ಬಕ್ಕೆ, ಯುಗಾದಿ ಹಬ್ಬಕ್ಕೆ ಕಲರ್ ತಂದೆಲ್ಲ ಹಾಕಿದ್ಲಂತೆ, ಆ ಕಲರ್ ಎಲ್ಲ ಇತ್ತು. ಹಾ ಅದನ್ನೆಲ್ಲ ಬಳಸ್ಕೊಂಡು ಒಂದ್ ರಂಗೋಲಿ ಹಾಕ್ದೆ. ಬಲ್ ಚಂದಾಗ ಹಾಕಿದ್ಯಾ ಸರಿತಾ. ಹಾ ನಡಿ ನಡಿ, ಗೊತ್ತಾಗ್ತದ ಮತ್ತೆ. ನೋಡೋಣಯ್ಯ, ಇನ್ನ ಯಾರು ಬರೋರು ಯಾರು ಇಲ್ಲ ಅಲ್ವೇ? ನಾನು, ನೀನು, ಅತ್ತಿಗೆ, ಹಾ ಶಂಕರ ಮತ್ತೆ ರಾಮ, ಇನ್ಯಾ ಇನ್ಯಾರನ್ನ ಕರಿಬೇಕಾ ಹೇಳು?
ಸಾಕ್ ಬಿಡಮ್ಮ, ಅವ್ ಮಾತುಕತೆಗೆ ಅಲ್ವೇ, ಸಾಕ್ ಹೇಳು. ಹ್ಮ್ ಅವರು ರಂಗಪ್ಪಣ್ಣ ಏನು ಬರ್ತಾರೆ. ಹ್ಮ್ ಇನ್ನೇನು ಆತಲ್ಲ.
ಹಾ ರಚಿತಾ ಬಾರಮ್ಮಯ್ಯ, ಒಳ್ಳೆ ಕೆಲ್ಸ ಆಯ್ತು. ಎಲ್ಲಿ ನಿಮ್ಮ ಮನೆ ಇದ್ದೀರೋ?
ಏನ್ ರಚಿತಾ, ಕಾಲೇಜ್ ಐತೆ ಅಂದಲ್ಲಮ್ಮಯ್ಯ? ಹಾ, ಯಾಕೆ ರಜಾ ಕೊಟ್ರೆ?
ಇಲ್ಲಪ್ಪ, ಹಾ ಕಾಲೇಜು ಐತೆ, ಸ್ಪೆಷಲ್ ಕ್ಲಾಸ್ ಇವತ್ತು ಭಾನುವಾರ ಅಂದ್ರು, ಆಮೇಲೆ ಇಲ್ಲ ಅಂತ ಹೇಳಿ ಮೆಸೇಜ್ ಕೊಟ್ಟವ್ರೆ.
ಹ್ಮ್ ಹ್ಮ್ ಸರಿ ಬಿಡು ಹಂಗಾದ್ರೆ. ಇರ್ಲಿ, ನಿಮ್ಮಮ್ಮ ಅಣ್ಣ ಇದ್ದೀರಿ ಎಲ್ಲೋದ್ರು?
ಬರ್ತಾವ್ರೆ.
ಹ್ಮ್ ರಚಿತಾ ಚೆನ್ನಾಗಿದ್ಯಾ? ಹ್ಮ್ ನಡ್ರಿ, ಇನ್ನ ಹೊರಡೋದೇನಮ್ಮ? ವಾ, ಇನ್ನ ಕಣ್ ಕೇಳಪ್ಪ ನೀನು, ಟೈಮ್ ಆಯ್ತು, ಹೊರಡ್ರಿ.
ಹ್ಮ್ ಬಾರಣ, ನಿನ್ನೆ ಕಾಯ್ತಾ ಇದ್ವಿ.
ಇದೇನ್ಲ ಒಬ್ಬೊಬ್ರೆ ಬರ್ತಾ ಇದ್ದೀರಿ, ಎಲ್ಲೋಯ್ತು ಅತ್ತೆ? ಏ ಅಮ್ಮನ್ಗೇನೋ ಕೆಲ್ಸ ಆಯ್ತಂತೆ, ಆ, ಇವಾಗ ಬರಕ್ಕಾಗಲ್ಲ ಅಂತ ಹೇಳಿ ಅದಕ್ಕೆ ರಚಿತನ ಹೋಗುಮಯ್ಯ ಅಂತ ಹೇಳ್ಕಳಿಸ್ತು. ಹ್ಮ್ ಅದಕ್ಕೆ ನಾನು ಬಂದೆ. ಅವ್ನ್ ರಾಮನು ಬರಲ್ಲ, ನನ್ಗೆ ಏನೋ ಕೆಲ್ಸ ಐತೆ ನಾನು ಬರಲ್ಲ ಅಂದ.
ಹ್ಞೂ ಹ್ಞೂ ಸಾಕು ಹೇಳು, ರಚಿತಾ ಅವಳಲ್ಲ ನಮ್ ಜೊತೆಗೆ, ಹಾ ಸರೋಗ್ತದೆ.
ಏ ಏನಕ್ಕ ನೀನು, ಹಾ ಯಾರಾದ್ರೂ ಒಬ್ರು ಹೆಂಗಸ್ರು ಬೇಕಿತ್ತು ಹೇಳು. ಏ ಫೋನ್ ಮಾಡ್ತಾರಿಯಪ್ಪ ನೀನು. ಏ ಬತ್ತಾಳ್ ಸುಮ್ನಿರ್ರಿ, ಹಾ ಯಾವ ಕೆಲ್ಸನೂ ಇಲ್ಲ. ಅಗೋ ಅದೇ ಮಾತ್ನಾಗ ಬಂದ್ಲು, ಹೇಳಿಲ್ವೇ ಬತ್ತಾಳೆ ಅಂತ?
ಹ್ಮ್ ಬಂದಿಲ್ಲ ಅಂದ್ರೆ ಬಿಡ್ಬೇಕಲ್ಲಪ್ಪ. ಹ್ಮ್ ಇವನು ಬಾ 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 ಅಂತ ತಲೆ ತಿಂತಿದ್ದ ಈ ಶಂಕರಣ್ಣ. ಯಾಕದ್ಗೆ ಹಂಗಂತಿ? ಹಾ ಹಾ ಏನ್ ನಮ್ಮನೆ ಫಂಕ್ಷನ್ ಅಲ್ವೇ, ನೀನಿಲ್ಲ ಅಂದ್ರೆ ಹೆಂಗ್ ಹೇಳು? ಹ್ಮ್ ಇಂಥವಕ್ಕೆ ನಾವು ದೊಡ್ಡವ್ರು ಹೇಳಮ್ಮ.
ಹ್ಮ್ ಹ್ಮ್ ಆಯ್ತು, ಇನ್ನೇನ್ ಬಂದಿದ್ದಾಯ್ತಲ್ಲ, ನಡ್ರಿ ಹೊಳ್ರಿ. ಸಿದ್ಧಾರ್ಥ, ಹ್ಮ್ ನಡಿಯಪ್ಪ ಗಾಡಿ ತೆಗಿ. ಹ್ಮ್ ಶಂಕರ ಬಾ, ನಾವಿಬ್ರು ಮುಂದೆ ಕುತ್ಕೊಳ್ಳೋಣ, ಇವರೆಲ್ಲ ಹಿಂದೆ ಕುತ್ಕೋತಾರೆ.
ಅಮ್ಮಯ್ಯ ಸರಿತಾ. ಹ್ಮ್ ಇನ್ನೇನವ್ರು ಬರೋ ಹೊತ್ತಾಯ್ತು. ಹ್ಮ್ ಒಂದ್ ಬಕೆಟಾಗ ನೀರಿಡಲಿ, ಅವ್ರು ಬಂದು ಕಾಲ್ ತೊಳ್ಕೊಂಡು ಒಳಕ್ ಬರ್ತಾರೆ, ನೀರು ಅದ್ರ ಕೊಂಚ ಚೊಂಬಾಕಮ್ಮಯ್ಯ ಇಟ್ಟಿದ್ದೀನತ್ತೆ, ಆ ಕಡೆ ಇಟ್ಟಿದ್ದೀನಿ ನೋಡ್ರಿ, ಆ ಗಿಡದ ಪಕ್ಕದಾಗ. ಹ್ಮ್ ಹ್ಮ್ ಸರಿ ಬಿಡು.
ಆತೇನ್ರಮ್ಮ ಎಲ್ಲ ಬಾ, ನಾವಿಬ್ರು ಮುಂದೆ ಕುತ್ಕೊಳ್ಳೋಣ, ಬರ್ತಾವ್ರಿ, ಇವರೆಲ್ಲ ಹಿಂದೆ ಕುತ್ಕೋತಾರೆ.
ಹ್ಮ್ ಇನ್ನೊಂದ್ ಐದ್ ನಿಮಿಷ ಅಷ್ಟೇ ಅವ್ರು.
ಹ್ಞೂ ಚಿಕ್ಕಪ್ಪ ಆಯ್ತು, ನೀರು ಎಲ್ಲ ಇಟ್ಟಿದ್ದೀನಿ ಆಚೆ, ಇನ್ನ ಬಂದು ಕಾಲ್ ತೊಳ್ಕೊಂಡು ಒಳಕ್ ಬರ್ತಾರೆ. ಹ್ಮ್ ನಡ್ರಿ, ಆ, ನೀವೆಲ್ಲ ಒಳಗಡೆ ಇರ್ರಿ, ನಾನ್ ನೋಡ್ತೀನಿ.
ಹ್ಮ್ ಬಂದ್ರು ನೋಡಮ್ಮ, ಗಾಡಿ ಯಾರು ಮಾಡ್ತಾವ್ರ.
ಹ್ಮ್ ಬರ್ರಿ ಬರ್ರಿ ಅಮ್ಮಯ್ಯ. ಸರಿತಾ ಊರ್ ಹುಡು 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 ಬರ್ರಿ ಬರ್ರಿ, ಅವ್ರಿಗೆ ನೀರ್ ಕೊಡು. ಹ್ಮ್ ಬನ್ನಿ ಸಿದ್ಧಾರ್ಥ, ಬನ್ನಿ, ಕಾಲ್ ತೊಳ್ಕೊಂಡು ಒಳಗಡೆ ಬನ್ನಿ.
ಹ್ಮ್ ನಡ್ರಿ ಮಾಮ. ಅಮ್ಮ ಬಾ, ಬಾ ರಂಗಪ್ಪಣ್ಣ.
ಹ್ಮ್ ಬರ್ರಣ, ಎಲ್ಲ ಕೂಕ ಬರ್ರಿ. ಅಕ್ಕ ಬಾ, ಕೂಕ ಬಾ.
ಅತ್ತೆ ಬಾರತ್ತೆ, ಇಲ್ಲಿ ಕೂಕ ಬಾ.
ಬೇಡ ಹೇಳಪ್ಪ, ಇಲ್ಲೇ ಕೆಳಕ್ ಕೂಕೋತೀನಿ ಹೇಳು. ಹ್ಮ್ ಸಾಪೆ ಹಾಕೋರೆ ಚೆನ್ನಾಗೈತಿ, ಇಲ್ಲೇ ಕೂಕೋತೀನಿ. ಕುತ್ಕೋ ವಿಮಲಕ್ಕ, ಯಾಕೆ ಇಲ್ಲ ಕೂಕ ಬಾ, ನೋಡಿ ಜಾಗ ಐತಿ, ಇನ್ನೊಂದ್ ಚೇರ್ ಹಾಕ್ತೀನಿ ಬಾ ಇಲ್ಲಿ. ಏ ಇಲ್ಲ ಕಮಲಕ್ಕ, ಹಾ ಅದಕ್ಕೆ ಬರ್ರಿ, ಬಾರ ಚಿತ್ತ ಕೂಕೋ ಬಮ್ಮ.
ಏ ರಂಗಪ್ಪಣ್ಣ ಸ್ವಲ್ಪ ಹತ್ಲಕ್ ಸರ್ಕ, ನಿನ್ ಪೇಟ ನನ್ ಮುಕ್ಕೆ ತಗುಲ್ತಾ ಐತಿ. ಓ ನೋಡ್ಕೊಂಡಿಲ್ಲಪ್ಪ, ಈಗ ಜರುಗ್ತೀನಿ. ಸರ್ ಐತೆ? ಹಾ ಇವಾಗ ಸರ್ ಹೋಯ್ತು ನೋಡು. ಬಾ ಕೃಷ್ಣಪ್ಪ, ಕೂಕ ಬಾ. ಇರ್ಲಿ ಇರ್ಲಿ ಇರ್ಲಿ, ಹಾ ಕೂತ್ಕೊಳ್ಳಿ ಎಲ್ಲ. ಹ್ಮ್ ಅಕ್ಕ ಕಮಲಕ್ಕ ಕೂತ್ಕೊಳ್ಳಕ್ಕ ನೀವು.
ದೇವ್ರೇ ಸ್ವಾಮಿ ಅಪ್ಪ, ಯಾಕೋ ಕೆಳಗೆ ಕೂಕಣಕ್ಕೆ ನಿಂತ್ಕೊಳಕ್ಕೆ ಕಷ್ಟ ಆಗ್ಬಿಟ್ಟೈತಿ.
ಏ ಮೇಲೆ ಕುತ್ಕೊಳೋದು ನೀವು, ಯಾಕೆ ಕೇಳಿ ಕುತ್ಕೊಂಡ್ರಿ?
ಹ್ಮ್, ಮೇಲೆ ಕೂತ್ಕೊಳೋದು. ಆ, ನಿಮ್ ಕೈಲಿ ಆಗಲ್ಲ ಅಂದ್ರೆ ಯಾಕೆ ಸುಮ್ನೆ? ಇರ್ಲಿ ಇರ್ಲಿ. ಅಮ್ಮ, ನಾನು ಆಟ ಆಡಕ್ ಹೋಗ್ತೀನಿ. ಏ ಮಗ, ಅಲ್ಲಿ ಮಂಚದ ಮೇಲೆ ಬಟ್ಟೆ ಇಟ್ಟಿದ್ದೀನಿ ನಿನ್ಗೆ, ಹೋಗ್ ಹಾಕೊಂಡ್ ಹೋಗು. ಹ್ಮ್ ಸರಿ ಆಯ್ತು. ಅಮ್ಮ, ನನ್ನ ಫೇವರೇಟ್ ಶರ್ಟ್ ಇಟ್ಟಿದ್ದೆ ನೀನು, thank you. ಮಗ, ಇವಾಗ ಅವರು ಮಾತಾಡುವಾಗ ನೀನು ಮಾತಾಡಬಾರ್ದು, ಸರಿನಾ? ಸುಮ್ನಿರ್ಬೇಕು. ಕಮಲಕ್ಕ ನೋಡ್ರಿ, ಇವರು ನಮ್ಮ ಅತ್ತಿಗೆ, ಅವಳು ರಚಿತಾ ಅಂತ, ಆ, ನಮ್ಮ ಅತ್ತಿಗೆ ಮಗಳು, ಹ್ಮ್, ನನ್ನ ಸೊಸೆನೇ ಆಗ್ಬೇಕು. ಅಲ್ಲಿ ಕುಂತವನಲ್ಲ ಶಂಕರ, ಆ, ನಮ್ಮ ಅಣ್ಣನ ಮಗ. ಇನ್ನ ಅವ್ರು ಗೊತ್ತಲ್ಲ, ನಮ್ಮ ಅಣ್ಣಯ್ಯ.
ಹ್ಞೂ ಹ್ಞೂ ನಾವು ನಿಮ್ಮನ್ನ ನೋಡಿದ್ವಿ. ಹಾ, ಇವ್ರು ಯಾರು ಗೊತ್ತಿರ್ಲಿಲ್ಲ. ಇವರು ನಿಮ್ಮ ಅಣ್ಣಯ್ಯ, ಅವ್ರು ನಿಮ್ಮ ಅತ್ತಿಗೆನೆ. ಅವ್ರಿಗೆ ಇಬ್ರು ಮಕ್ಕಳ?
ಇಬ್ರಿಲ್ಲ, ಮೂರ್ ಜನ ಮಕ್ಕಳು. ಆ ಇನ್ನೊಬ್ಬ ಬಂದಿಲ್ಲ, ರಾಮು ಅಂತ. ಹಾ ನೋಡು, ಅವ್ನ್ ಕೂತಿರೋನು ಶಂಕರ, ಇವಳು ರಚಿತಾ ಅಂತ. ಹ್ಮ್ ಹಾ ಅವನಿಗೂ ಮದ್ವೆ ಫಿಕ್ಸ್ ಆಗೈತೆ, ಮದ್ವೆ ಮಾಡ್ತಾರೆ ಇಷ್ಟರಲ್ಲೇ. ಇನ್ನ ಇವಳು ಓದ್ಕೊಂತಾವಳು ಇನ್ನ. ಹ್ಮ್, ಹಂಗಾರೆ ನಿಮ್ಗೂ ಬಳಗ ಜಾಸ್ತಿನೇ ಏನ್ರಿ? ಅಯ್ಯೋ, ಕರ್ದಿಲ್ಲ, ಕರೆದ್ರೆ ಇನ್ನ ಎಲ್ಲಿ? ಹ್ಮ್, ಎಲ್ಲಾರು ಬರ್ತಾರೆ, ಅದೇನಿಲ್ಲ. ಹ್ಮ್, ಮಾತುಕತೆನೇ ಅಲ್ವೇ, ಅದಕ್ಕೆ ಬರೇ ನಮ್ಮ ಅಣ್ಣಯ್ಯ ಮತ್ತೆ ನಮ್ಮ ಅತ್ತಿಗೆ ಅವ್ರನ್ನ ಕರೆದಿದ್ದೀನಿ. ಒಳ್ಳೇದಾಯ್ತು ಹೇಳ್ರಿ. ಹ್ಮ್, ನಾವು ಅಷ್ಟೇ, ಯಾರಿಗೂ ಏನ್ ಹೇಳಿಲ್ಲ. ನಮ್ ಸರಿತಾ ಮತ್ತೆ ಆ, ನಮ್ ಕಮಲಕ್ಕನ್ನ ಕರೆ ಕರ್ಸಿದೀವಿ. ಏ ಸರಿತಾ ಎಲ್ಲಿ ಅವಳು? ಬಬಿತಾ ಬರ್ಲೇ ಇಲ್ಲ. ಚಿಕ್ಕಮ್ಮ, ಅವಳು ಏನೋ ಕೆಲ್ಸ ಐತೆ ಅಂತ ಹಾ ದೊಡ್ಡಬಳ್ಳಾಪುರಕ್ಕೆ ಹೋಗೋಳೆ. ಹ್ಮ್, ಇವಾಗ ಬರಲ್ಲ ಅವಳು. ಇವಾಗಿನ ಕೆಲ್ಸ ಅವಳಿಗೆ. ಹ್ಮ್, ನಮ್ಮ ಹುಡುಗಿ ಎಸ್ ಎಲ್ ಸಿ ಓದ್ಕೊಂಡಿರೋದು. ಆ ನಿಮ್ ಹುಡುಗ ಏನೋ ಶಾನೆ ಓದ್ಕೊಂಡವನೆ ಅಂತ ಕೇಳಿದ್ವಿ. ಆ ನಿಮ್ಗೆ ಒಪ್ಪಿಗೆ ಅಂದ್ರೆ ಮಾತು ಮುಂದುವರ್ಸ್ರಪ್ಪ.
ನಮ್ಮ ಹುಡ್ಗ ಮೊದ್ಲೇ ಹೇಳೋನೆ ಕಮಲಕ್ಕ. ಹಾ, ನಮ್ಮ ಹುಡ್ಗನ್ಗೆ ಏನು ಓದ್ಕೊಳೋದು ಏನು ಅಂತ ಓದ್ಕೊಂಡಿರೋ ಹುಡ್ಗಿ ಏನ್ ಬೇಕಾಗಿಲ್ಲ. ಆ, ಈ ಹುಡ್ಗಿ ಇರ್ಲಿ ಅಂತ ಹೇಳೋನೆ, ಇನ್ನ ಮಾತುಕತೆ ಆಡೋದೇ.
ಸರಿತಾ, ಏ ಸರೋಜಾ, ಆ ಕೃಷ್ಣಪ್ಪ ಎಲ್ಲ ಬರ್ರಿ, ಕೂತ್ಕೊಳ್ಳಿ, ನೀವು ನಿಂತ್ಕೊಂಡಿರ್ಬೇಡ್ರಿ.
ಹ್ಮ್, ಹುಡ್ಗಿನೂ ಕರ್ಸ್ರಿ. ಹ್ಮ್, ಹುಡ್ಗಿನೂ ಮುಂದೆ ಕೂರ್ಸಿ ಮಾತಾಡಮ್ಮ.
ಸರಿತಾ ರೆಡಿ ಆಗೋಳ ನಿಂಗೆ? ಹೋಗು, ಕರ್ಕೊಂಬಂದು ಇಲ್ಲಿ ಕೂರ್ಸು. ಮತ್ತೆ ನೋಡಿ, ಆ ಕಡೆ ಕೂರ್ಸಿದೀನಿ, ಇಲ್ಲಿನ ಈ ಕಡೆ ಕೂರ್ಸ್ಲೆ? ಏನ್ ಬೇಡ ಇರ್ಲಿ. ಹಾ ಅಮ್ಮಯ್ಯ, ಸರಿತಾ ಹೋಗು, ಎಲ್ಲಾರ್ಗುನು ನೀರ್ ಕೊಟ್ಟು ಆಮೇಲೆ ಕಾಫಿ ಕೊಡಮ್ಮಯ್ಯ. ಆ, ನೋಡಿ ವೀಕ್ಷಕರೇ, ಇದು ನಿಂಗಿ ಮತ್ತೆ ಸಿದ್ಧಾರ್ಥ ಅವರ ಮಾತುಕತೆ ನಡೀತಾ ಇದೆ. ಆ, ನಾನೇನು ಆ ತರ ಎಲ್ಲ ಶಾಸ್ತ್ರಗಳು ಮಾಡಕ್ ಹೋಗ್ತಾ ಇಲ್ಲ. ಇದ್ರಲ್ಲಿ ಏನಾದ್ರೂ ಮಿಸ್ ಆಗಿದ್ರೆ ಮತ್ತೆ ಏನು ಅನ್ಕೊಂಡ್ಬೇಡಿ. ಆ, ಅದ್ ಮಾಡಿಲ್ಲ ಇದ್ ಮಾಡಿಲ್ಲ ಅಂತ. ನನ್ಗೆ ಎಷ್ಟು ಗೊತ್ತೋ ಅಷ್ಟು ಮಾಡ್ತಾ ಇದ್ದೀನಿ. ಹ್ಮ್, ಬನ್ನಿ ಮುಂದುವರ್ಸೋಣ. ಸರೋಜಾ ಬಾ, ಕೃಷ್ಣಪ್ಪ ಬರ್ರಿ, ಈ ಕಡೆ ಕೂಕೋ ಬರ್ರಿ. ರಚಿತಾ ಈ ಕಡೆ ಬಾಮ್ಮ, ಕುತ್ಕೋ ಇಲ್ಲಿ. ಆ ಅದಕ್ಕೆ ನೀವು ಬರ್ರಿ, ಬಂದು ಈ ಕಡೆ ಕೂತ್ಕೊಳ್ರಿ, ಅವರೆಲ್ಲ ಅಲ್ಲಿ ಕೂತ್ಕೋತಾರೆ. ಹ್ಞೂ ಹ್ಞೂ, ಎಲ್ಲ ಕೂತ್ಕೊಳ್ರಿ ಎಲ್ಲ. ಎಂತ ಚಂದ ಕಾಣ್ತಾವಳೆ ನಮ್ ನಿಂಗಿ. ಅಯ್ಯೋ, ಯಾವಾಗ ನೋಡೇ ಇರ್ಲಿಲ್ಲ ಬಿಡು ಹಿಂಗೆ ಇವಳ. ಹಾ, ಅವ್ಯಾವ ಇಳಾಕೊಂಡಿರೋಳು. ಹಾ, ಒಂಚೂರು ಚೆನ್ನಾಗಿ ಅನ್ನಿಸ್ತಿರ್ಲಿಲ್ಲ. ಎಷ್ಟ್ ಚೆನ್ನಾಗ್ ಕಾಣಿಸ್ತಾಳ ನೋಡು, ಒಳ್ಳೆ ಗೊಂಬೆ ಗೊಂಬೆ ಇದ್ದಂಗ ಅವಳಲ್ಲಿ. ಹ್ಞೂ ಚಿಕ್ಕಮ್ಮ, ನೋಡು ಎಂತ ಚಂದ ಕಾಣ್ತಾವಳೆ. ಹಾ, ಸೀರೆಗೂ ಬ್ಲೌಸ್ಗೂ ಚೆನ್ನಾಗ್ ಮಚ್ಚಾಗೈತಲ್ವೇ? ಹಾ ನೋಡ್ರಪ್ಪ, ಹಾ ಏನು ಹುಡುಗನ ಹೆಸರು ಏನೋ ಹೇಳಿದ್ರೆ ಸಿದ್ಧಾರ್ಥ. ಆ, ಏನ್ ಹೇಳ್ತೀಯಪ್ಪ? ಒಂದ್ಸಲ ಆಗ್ಲೇ ಬಂದು ಹೋಗಿದ್ದೀರಾ, ಹುಡುಗಿ ಇರ್ಲಿ ಅಂತ ನೀವೇ ಫೋನ್ ಮಾಡಿ ಹೇಳಿದ್ದೀರಾ. ಇನ್ನ ಮಾತುಕತೆಗೆಲ್ಲ ಸೇರಿದೀವಿ. ಹಾ ಹೇಳ್ರಿ, ಹಾ ಹೇಳ್ರಂಗಪ್ಪಣ್ಣಯ್ಯ.
ಹಾ ಹಾ, ಹೇಳಮ್ಮ. ಆ, ನಿಸರ್ಗ, ನಿನ್ಗೆ ನಮ್ಮ ಹುಡುಗ ಒಪ್ಗೆನೆ? ಸುಮ್ನೆ ಕೂಕೊಳಂಗಿಲ್ಲಮ್ಮ, ಹೇಳ್ಬೇಕು, ಬಾಯ್ ಬಿಟ್ಟು ಹೇಳ್ಬೇಕು. ಆ, ನನ್ಗಿರ್ಲಿ ಈ ಹುಡುಗ ಒಪ್ಗೆ, ನಾನ್ ಮದ್ವೆ ಆಗ್ತೀನಿ ಅಂತ ಹೇಳ್ಬೇಕಮ್ಮ.
ಅವಳಿಗೆ ಒಪ್ಕೆನೆ ಬಿಡಿ. ಹ್ಮ್ ಅವಳು ಒಪ್ಕೊಂಡಿರೋ ಹೊತ್ತಿಗೆ ನಾವಿದೆಲ್ಲ ಮುಂದುವರ್ಸಿದ್ದು.
ಹಂಗಲ್ಲ ಸರಿತಮ್ಮ, ಇದು ಇವತ್ತು ನಾಳೆ ಆಗೋಗುದಲ್ಲ, ಇದು ಇದು ನೂರು ವರ್ಷದ್ದು ಬೆಳೆ. ಅದಕ್ಕೆ ಹುಡುಗಿ ಹೇಳ್ಬೇಕು ನಮ್ಗೆ.
ಹ್ಮ್ ಹೇಳು ನಿಸರ್ಗ, ಹುಡುಗ ಇಷ್ಟ ಅಂತ ಹೇಳು.
ನೀವ್ ಯಾರು ಮಾತಾಡಂಗಿಲ್ಲ. ಹಾ, ನಮ್ಗೆ ಹುಡುಗಿ ಒಪ್ಗೆ ಬೇಕು, ಹುಡುಗಿನೇ ಹೇಳ್ತಾಳೆ. ಏನ್ ಹೇಳ್ತೀಯಮ್ಮ? ಹಾ, ನನ್ನ ಮಗಳು ಸುಮ್ನೆ ಅವಳೆ ಅಂತಂದ್ರೆ ಒಪ್ಗೆ ಅಂತಾನೆ ಅರ್ಥ ಬಿಡ್ರಿ ಯಜಮಾನ್ರೆ. ಹಾ, ಹಂಗೆಲ್ಲ ಇಲ್ಲ. ಹಾ, ಏನಮ್ಮ ನಿಸರ್ಗಮ್ಮ, ಹೇಳು ನೀನು. ಹ್ಞೂ ಅಂತ ಹೇಳಿದ್ರೆ ಮುಂದಕ್ಕೆ ಮಾತುಕತೆ, ಇಲ್ಲ ಅಂತಂದ್ರೆ ಇಲ್ಲ ಅಷ್ಟೇ.
ಹ್ಮ್ ನನಗೆ ಹುಡುಗ ಒಪ್ಪಿಗೆ ಇದ್ದಾರೆ.
ಹಾ, ಕೇಳಿದ್ರಲ್ಲಪ್ಪ, ಇನ್ನೇನು? ಆ, ಇನ್ನ ನೀವು ಹೇಳಿ, ನಿಮ್ಮ ಹುಡುಗಂದು ಒಪ್ಗೆ ಎಲ್ಲ ತಿಳಿಸ್ಬೇಕು ನಮ್ಗೆ. ಹಾ, ಹೇಳಪ್ಪ ಸಿದ್ದಣ್ಣ. ಹಾ, ಸಿದ್ಧಾರ್ಥ ಹೇಳು, ನಿನ್ನ ಒಪ್ಗೆನು ತಿಳಿಸ್ಬಿಡು. ನನಗೂನು ಹುಡುಗಿ ಒಪ್ಗೆ ಇದ್ದಾಳೆ. ಹ್ಮ್ ಹೇಳ್ರಿ. ಆ, ಸಿದ್ಧಾರ್ಥ ಅವರ ತಾಯಿ ಆ, ವಿಮಲಕ್ಕ, ನೀವು ಏನ್ ಹೇಳ್ತೀರಿ?
ನನ್ ಮಗ ಒಪ್ಕೊಂಡವನಲ್ಲ ಅಣ್ಣ. ಹ್ಮ್ ನಮ್ದು ಒಪ್ಗೆನೆ. ಇನ್ನ ಮಾತುಕತೆ ಮುಂದುವರ್ಸೋದೆ.
ಎಲ್ಲಾರ್ ಕಡೆಯಿಂದನೂ ಒಪ್ಗೆ ತಿಳ್ಕೊಂಡಾಯ್ತು. ಆ, ಇನ್ನ ಯಾರ್ದಾದ್ರೂ ಏನಾದ್ರೂ ಆಕ್ಷೇಪಣೆ ಇದ್ರೆ ಇವಾಗ ಹೇಳ್ಬಿಟ್ರಪ್ಪ.
ಯಾರ್ದೇನು ಆಕ್ಷೇಪಣೆ ಇಲ್ಲ ಹೇಳ್ರಣ. ಹಾ ಎಲ್ಲಾರು ಒಪ್ಕೊಂಡಂಗೆ.
ಹ್ಮ್ ಮತ್ತೆ ಮದ್ವೆ ಯಾರ್ ಮಾಡ್ಕೊಡೋದಪ್ಪ? ಹುಡ್ಗಿ ಮನೆಯವ್ರ ಕಡೆಯವರ ಇಲ್ಲ ಹುಡ್ಗನ್ ಮನೆಯವ್ರ ಕಡೆಯವರ? ಮದ್ವೆದೇನೋ ಆ, ಚಿಂತೆ ಇಟ್ಕೊಂಬೇಡ್ರಿ ಅಣ್ಣ ನೀವು. ಆ ನನ್ ಮಗಳ ಮದ್ವೆನ ನಾನೇ ನಿಂತು ಗ್ರ್ಯಾಂಡ್ ಆಗಿ ಮಾಡ್ಕೊಡೋ ಜವಾಬ್ದಾರಿ ನಂದು. ಹ್ಮ್ ಅದ್ರ ಮೇಲೆ ನೀವೇನಾದ್ರು ಮಾಡ್ತೀವಿ ಅನ್ನೋದಿದ್ರೆ ಹೇಳಿ ಅಷ್ಟೇ. ಹಾ ವಿಮಲಕ್ಕ, ಕೇಳಿಸ್ಕೊಂಡ್ರ? ಮದ್ವೆ ಹುಡ್ಗಿ ಮನೆಯವ್ರ ಕಡೆಯವ್ರೆ ಮಾಡ್ಕೊಡ್ತಾರಂತೆ. ಆ ಮತ್ತೆ ಇವಾಗ ನೀವು ಏನ್ ಕೊಡೋದು ಬಿಡೋದು ಇಲ್ಲ, ಅವರಿಂದ ಏನಾದ್ರು ನೀವು ಆಶಿಸ್ತಾ ಇದ್ರೆ ಹೇಳ್ಬಿಡಿ.
ನಮ್ಗೆ ಅವರಿಂದ ಏನ್ ಬೇಕಣ್ಣ? ಹಾ ಅವ್ರ ಮದ್ವೆ ಮಾಡ್ಕೊಡ್ತೀವಿ ಅಂತ ಹೇಳಿದಾರಲ್ಲ, ಹ್ಮ್ ಸಾಕ್ ಬಿಡಿ.
ಹಾ ಕೃಷ್ಣಪ್ಪಣ್ಣ, ಒಡವೆ ಏನಾದ್ರು ಹಾಕ್ತೀರೇ? ಒಡವೆ ತಕ್ಕ ಮಟ್ನಾಗಿ ಕೊಡ್ತೀವಣ್ಣ. ಹಾ, ಒಂದು ಸೆಟ್ಟು ಒಡವೆ ಕೊಟ್ಟೆ ಕೊಡ್ತೀವಿ. ಆ, ಓಲೆ, ಜುಮ್ಕಿ, ನೆಕ್ಲೆಸ್ಸು, ಒಂದು ಲಾಂಗ್ ಚೈನು ಕೊಡ್ತೀವಿ.
ಹ್ಮ್ ನಮ್ಮ ಹುಡುಗಿಗೆ ಒಡವೆ ಕೊಡ್ದಂಗೆ ಕಳ್ಸಕ್ಕಾಗುತ್ತಾ ಹೇಳೋಣ ನೀವು? ಹ್ಮ್ ಅದು ಮಾಮೂಲಿಯಾಗಿ ಕೊಡೋದಿದ್ದಿದ್ದೆ. ಹಾ ನೀವ್ ಹೇಳ್ರಿ, ಮದ್ವೆ ನಾವ್ ಮಾಡ್ತಾ ಇದೀವಿ. ಹ್ಮ್ ಹಾ ಒಡವೆ ಎಲ್ಲ ನಾವ್ ಹಾಕ್ತೀವಿ, ಮದ್ವೆ ನಾವ್ ಮಾಡ್ಕೊಡ್ತೀವಿ, ನೀವೇನ್ ಕೊಡ್ತೀರಾ ನಮ್ಮ ಹುಡುಗಿಗೆ? ಒಂದು ಮಾಂಗಲ್ಯ ಚೈನ್ ಮಾಡ್ಸಿ ಹಾಕ್ರಿ.
ಹಾ ಏನಪ್ಪಾ ಸಿದ್ಧಾರ್ಥ? ಹಾ ಹೇಳ್ರಿ ಯಜಮಾನ್ರಿ. ಹ್ಮ್ ಮಾಂಗಲ್ಯ ಚೈನು ಏನಕ್ಕ ವಿಮಲಕ್ಕ?
ಆಯ್ತು ಹೇಳಪ್ಪ, ಮಾಂಗಲ್ಯ ಚೈನು ಕೊಟ್ಟಿಲ್ಲ ಅಂದ್ರೆ ಹೆಂಗ್ ಹೇಳೋ ನಾವು? ಹ್ಮ್ ಹುಡುಗಿಗೆ ಮಾಂಗಲ್ಯ ಚೈನು ನಮ್ದೇ ಇರ್ಲಪ್ಪ, ನಾವೇ ಕೊಡ್ತೀವಿ ಮಾಂಗಲ್ಯ ಚೈನು. ಮದ್ವೆಗ್ ಬೇಕಾಗಿರೋ ಬಟ್ಟೆ ಬರೆ ಎಲ್ಲ ನಾವೇ ಆ, ಕೊಡ್ತೀವಿ. ಆಮೇಲೆ ಆ, ಹೊಲ್ಸೋದು ಪಲ್ಸೋದು ಎಲ್ಲ ನಮ್ದೇನೆ. ಹ್ಮ್ ನೀವೇನು ಅದ್ರ ಬಗ್ಗೆ ಏನ್ ತಲೆ ಕೆಡ್ಸ್ಕೊಂಬೇಡ್ರಿ.
ಹಾ, ಇನ್ನೇನು ಇನ್ನೇನನ್ನ ಕೊಡೋದು ಬಿಡೋದು ಆಯ್ತಾ? ಹೇಳ್ಬಿಡ್ರಿ ಇವಾಗ್ಲೇ ಎಲ್ಲ.
ನಮ್ಮ ಹುಡುಗಿಗೆ ಒಡವೆನೂ ಹಾಕ್ತಿವಿ, ಆ ನಮ್ಮ ಅಳಿಯಂದ್ರಿಗೆ ಒಂದ್ ಚೈನು ಉಂಗುರನು ಮಾಡ್ಸಿ ಹಾಕ್ತಿವಿ. ಆ, ನಮ್ಗೆ ಬ್ರಾಸ್ಲೆಟ್ ಎಲ್ಲ ಮಾಡ್ಸಕ್ ಆಗಲ್ಲ, ಇವಾಗ ಹೇಳಿರ್ತೀವಿ.
ಹಾ ನೋಡ್ರಪ್ಪ, ನಮ್ ಸರೋಜಕ್ನು ಹಳಿ ಅಂದ್ರು ಅಂತ ಹೇಳಿದಾಗೋಯ್ತು. ಹಾ ಒಳ್ಳೇದಾಯ್ತು ಒಳ್ಳೇದಾಯ್ತು. ಹಾ ಏನೋ ವಿಮಲಕ್ಕ ಬ್ರಾಸ್ಲೆಟ್ ಆಗಲ್ಲ ಅಂತವ್ರೆ, ಆ, ಏನ್ ಹೇಳ್ತೀನಿ ನೀನು?
ಅಯ್ಯೋ, ಬ್ರಾಸ್ಲೆಟ್ ಮಾಡ್ಸಿಲ್ಲ ಅಂದ್ರೆ ಹೆಂಗೆ? ಹಾ ಹುಡುಗನ್ಗೆ ಹಾಕೋದೆಲ್ಲ ನೀವು ಹಾಕ್ಲೇಬೇಕಲ್ವೇ? ಅದಕ್ಕೆ ಹ್ಮ್ ಸುಮ್ನಿರಿ, ಬ್ರಾಸ್ಲೆಟ್ ಏನು ಬೇಡ. ಆ, ಇಲ್ಲ ಇಲ್ಲ ಪರವಾಗಿಲ್ಲ, ಬ್ರಾಸ್ಲೆಟ್ ಏನು ಬೇಡ. ನೀವು ಉಂಗುರ ಚೈನ್ ಹಾಕಿದ್ರು ಪರವಾಗಿಲ್ಲ, ಹಾಕಿಲ್ಲ ಅಂದ್ರೆ ಪರವಾಗಿಲ್ಲ. ನಮ್ಮ ಹುಡುಗನ್ ತಗ ಆಯ್ತಪ್ಪ ಅಷ್ಟೆಷ್ಟು ಬಂಗಾರ.
ಎಷ್ಟೇ ಇದ್ರು ಏನೇ ಇದ್ರು ನಾವ್ ಕೊಡೋದು ನಮ್ ಧರ್ಮ ಅಕ್ಕ. ಆ, ಈಗ ನೋಡ್ರಿ, ಇಷ್ಟೇ ನಮ್ದು ಮದ್ವೆ, ಆ, ನಮ್ ಹುಡ್ಗಿಗೆ ಒಡವೆ, ಆ ಹುಡುಗನ್ಗೆ ಒಡವೆ. ಆ, ಇದ್ರ ಮೇಲೆ ನಾವ್ ಇನ್ನೇನು ಮಾಡಕ್ಕಾಗಲ್ಲ ನೋಡ್ರಿ.
ಆಸ್ತಿ ಪಾಸ್ತಿ ಜಮೀನು ಎಲ್ಲ ಆಯ್ತಾ? ಎಷ್ಟೈತೆ? ಅದಕ್ಕೆ ಸುಮ್ನಿರ್ರಿ, ಯಾಕೆ? ಹ್ಮ್ ನಮ್ಗ ಅವ್ರ ಆಸ್ತಿ ಕಟ್ಕೊಂಡು ಏನಾಗ್ಬೇಕಾಗೈತೆ? ಹುಡ್ಗಿನ್ ಕೊಡ್ತಾವ್ರ, ಅದೇ ದೊಡ್ಡ ವಿಚಾರ.
ಹ್ಞೂ ಹ್ಞೂ ಅವೆಲ್ಲ ಕೇಳ್ಕೊಬೇಕು, ಸುಮ್ನಿರ್ ವಿಮಲಕ್ಕ. ಹಾ ಏನ್ರಿ ಕೃಷ್ಣಪ್ಪ ಅವ್ರೆ, ಆಸ್ತಿ ಗಿಸ್ತಿ ಅದ್ರ ಬಗ್ಗೆ ಏನಾದ್ರು ಮಾಹಿತಿ ಕೊಡ್ತೀರೇನ್ರಿ? ಇಲ್ಲ ಇಲ್ಲ, ಆ, ರಂಗಪ್ಪಣ, ಇವಾಗ ಅದ್ರ ಬಗ್ಗೆ ಎಲ್ಲ ನಮ್ಗೆ ವಿಚಾರ ಬೇಡ. ಆ ಬರೇ ಮದ್ವೆ ಮಾತುಕತೆ ಇಷ್ಟು ಮಾತಾಡ್ರಿ ಸಾಕು. ಹ್ಮ್ ಸರಿನಪ್ಪ ಆಯ್ತು. ನಮ್ಮ ಹುಡುಗನ್ಗೆ ಮಾವನ್ ಮನೆ ಕಡೆ ಆಸ್ತಿ ಬಗ್ಗೆ ಏನಂತ ದೊಡ್ಡ ಆಸೆ ಇಲ್ಲ, ಆ, ಇದ್ರಲ್ಲೇ ಗೊತ್ತಾಗ್ತೈತೆ. ಹ್ಮ್ ಇನ್ನು ಮುಂದಕ್ಕೆ ಇನ್ನೇನು ಉಳ್ದಿದ್ರೆ ಹೇಳ್ಬಿಡ್ರಪ್ಪ. ಎಲ್ಲಾರ್ದು ಒಪ್ಪಿಗೆ ಇದ್ರೆ ಆ ಹುಡುಗಿಗೆ ಅರ್ಶಿನ ಕುಂಕುಮ ಹಚ್ಚಿ ಹಚ್ಚಿ ಆ ಹೂವ ಮುಡ್ಸ್ರಮ್ಮ. ಆ ಹೂವ ಮುಡ್ಸಿ ಶಾಸ್ತ್ರ ಮುಗಿಸ್ರಿ. ಆ, ನೀವು ಬೀಗರು ಬೀಗರು ತಟ್ಟೆ ಬದಲಾಯಿಸ್ಕೊಂಡು ಆ ನೀವು ಬೀಗ್ತೀರು ಅರ್ಶಿನ ಕುಂಕುಮ ಹಚ್ಚಿ ಆ, ನೀವು ಶಾಸ್ತ್ರ ಮುಗಿಸಿ.
ಹ್ಮ್ ಸರಿತಾ, ಹ್ಮ್ ಎದ್ದೊಳಮೆ, ಹೋಗಿ ಅರ್ಶಿನ ಕುಂಕುಮ ತಟ್ಟೆ ತಕೊಂಬ. ಆ ಹುಡ್ಗಿಗೆ ಅರ್ಶಿನ ಕುಂಕುಮ ಹಚ್ಚಿ ಹೂವ ಮುಡಿಸ್ಲಿ. ಅದ್ಗೆ ಎದ್ದೊಳ್ರಿ, ಹ್ಮ್ ಹುಡುಗಿಗೆ ಅರ್ಶಿನ ಕುಂಕುಮ ಹಚ್ಚಿ. ಹಾ ರಚಿತಾ ನೀನು ಹಚ್ಚಮ್ಮ ಹೆಂಗೆ, ಆ ಕಡೆಗೆ ನಾನು ಹಚ್ತೀನಿ. ಹೋಗಮ್ಮೆ, ಹಾ ಅರ್ಶಿನ ಕುಂಕುಮ ಹಚ್ಚು ಹೋಗು.
ಅಬ್ಬಾ, ಎಷ್ಟ್ ಚೆನ್ನಾಗ್ ಕಾಣಿಸ್ತಾವಳೆ ನಿಸರ್ಗ ಇವತ್ತು. ಇಷ್ಟು ದಿವಸ ನೋಡಿದ್ದಕ್ಕೂ ಇವತ್ತು ನೋಡ್ತಾ ಇರೋದಕ್ಕೂ ತುಂಬಾ ಡಿಫ್ರೆನ್ಸ್ ಕಾಣಿಸ್ತಾ ಇದೆ. ಏನಾದ್ರೂ ಮಾಡಿ ಮಾತಾಡ್ಬೇಕಲ್ಲ ಅವಳ ಹತ್ರ.
ಸರಿತಾ ನೀನು ಹಚ್ಚಮ್ಮ, ಅರ್ಶಿನ ಕುಂಕುಮ ಹಚ್ಚಿ ಹಾ ಅವಳನ್ನ ಎಬ್ಬರ್ಸ್ಕೊಂಡು ಒಳಗ್ ಕರ್ಕೊಂಡು ಹೋಗು. ಅಕ್ಕ ಹೆಂಗೆ ಕಾಣಿಸ್ತಾ ಇದ್ದೀನಿ ನಾನು? ತುಂಬಾ ಚೆನ್ನಾಗ್ ಕಾಣಿಸ್ತಾ ಇದೀಯ ನಿಸರ್ಗ. ಹಾ ನಿಜವಾಗ್ಲೂ ಹೇಳ್ಬೇಕಂದ್ರೆ ಆ, ಇದ್ ನಿಸರ್ಗನೂ ಅಲ್ವೋ ಅನ್ಬೇಕು, ಅಷ್ಟು ಸಖತ್ತಾಗಿ ಕಾಣಿಸ್ತಾ ಇದೀಯ. ಹೌದೇನೆ ಅಕ್ಕ, ಅಷ್ಟ್ ಚೆನ್ನಾಗ್ ಕಾಣಿಸ್ತಾ ಇದೀನ? ಸಿದ್ಧಾರ್ಥನ ಹತ್ರ ಮಾತಾಡ್ತೀಯಾ? ಹ್ಮ್ ಹೇಳ ಆ ಹುಡ್ಗನ್ಗೆ. ಏ ಬೇಡ ಕಣೆ ಅಕ್ಕ, ಹ್ಮ್ ನನಗೇನೋ ಒಂಥರ ಆಗುತ್ತಪ್ಪ, ನಾನಿಲ್ಲಪ್ಪ, ನಾನ್ ಮಾತಾಡಲ್ಲ. ಹ್ಮ್ ಸರಿ ಸರಿ ಬಿಡು ಆಯ್ತು. ಏ ಅಮ್ಮ ಇದ್ದೀರಾ, ನೀವು ಒಳಗೋಗಿ ಮಾತಾಡ್ಕೊಳ್ರಿ. ಹಾ ಕರ್ಕೊಂಡ್ ಹೋಗುವ ಸರಿತಾ, ಕರ್ಕೊಂಡ್ ಹೋಗುವ ನಿಸರ್ಗನ ಒಳಕ್ಕೆ. ಹ್ಮ್ ಎದ್ದೋಳು ನಿಸರ್ಗ. ಹ್ಮ್ ನಡಿ ಒಳಕ್ ಹೋಗೋಣ. ಹಾ ರಂಗಪ್ಪಣ, ಮದ್ವೆ ಡೇಟ್ ಫಿಕ್ಸ್ ಮಾಡ್ಸಣ್ವೆ ಐವರ್ಗೆ ಹೇಳಿ. ಹ್ಮ್ ಹೇಳ್ಕೊಂಬ್ಲಕ್ಕ, ಮದ್ವೆ ಡೇಟ್ ಫಿಕ್ಸ್ ಮಾಡ್ಸಣ್ವೆ.
ಹ್ಮ್ ಮದ್ವೆ ಡೇಟು ಫಿಕ್ಸ್ ಮಾಡ್ಸೋದೇ. ಹ್ಮ್ ಇನ್ನೇನ್ ಲೇಟ್ ಮಾಡೋದೇನ್ ಬೇಡ. ಹಾ ಸಿದ್ಧಾರ್ಥ, ಏನ್ ಹೇಳ್ತೀಯ ಮಗ?
ಹ್ಞೂನಮ್ಮ, ಸರಿ ಆಯ್ತು, ಹ್ಮ್ ಫಿಕ್ಸ್ ಮಾಡ್ಸೋಣ.
ಕಮಲಕ್ಕ, ಮದ್ವೆ ಎಲ್ಲ ನೀವೇ ಮಾಡ್ಕೊಡ್ತಾ ಇರೋದ್ರಿಂದ ಆ, ಈ ಕೆಲ್ಸನೂ ನೀವೇ ಮಾಡ್ಬಿಡಿ. ಎಷ್ಟು ದಿನ ಬೇಕಾಗುತ್ತೋ ನೋಡ್ಕೊಂಡು ನೀವು ಮದ್ವೆ ಡೇಟ್ ಫಿಕ್ಸ್ ಮಾಡ್ಸ್ರಕ್ಕ. ಹ್ಮ್ ಹೌದು, ಮದ್ವೆಗೆಲ್ಲ ತಯಾರಿ ಮಾಡ್ಕೊಳೋದಕ್ಕೆ ಸಮಯ ಬೇಕಾಗ್ತದೆ ಬಿಗ್ರೆ. ಒಂದು ನಾಲ್ಕು ತಿಂಗಳನ್ನ ಬೇಕಾಗ್ತದೆ. ಹ್ಮ್ ಯಾಕಂದ್ರೆ ಎಲ್ಲ ಹೊಂಚ್ಕೊಬೇಕು, ಆ, ಛತ್ರ ಗಿತ್ರ ಬುಕ್ ಮಾಡ್ಬೇಕು, ಒಡವೆ ಪಡವೆ ತೆಗಿಬೇಕು, ಬಟ್ಟೆ ತೆಗಿಬೇಕು, ಆ, ಪತ್ರಿಕೆ ಪ್ರಿಂಟ್ ಮಾಡಿಸ್ಬೇಕು, ಆ, ಬೇಜಾನ್ ಕೆಲ್ಸ ಐತೆ. ಅದಕ್ಕೆ ಒಂದ್ ನಾಲ್ಕೈದು ತಿಂಗಳು ಗ್ಯಾಪ್ ಇಟ್ಕೊಂಡು ಮದ್ವೆ ಮಾಡುಮ.
ಏ ಕಮಲಕ್ಕ, ನಿನ್ ಏನ್ ನಾಲ್ಕೈದು ತಿಂಗಳು, ಇದೇನ ನಾಳೆ ಕಾಲದ ಮದ್ವೆನಿ? ಹ್ಮ್ ಎಲ್ಲ ರೆಡಿ ಮಾಡಿ ಇವಾಗ. ಹ್ಮ್ ಮದ್ವೆನೆ ಮಾಡ್ಸಿ ಬರೇ ಅಕ್ಷತೆ ಕಾಳು ಹಾಕೋದು ಅಷ್ಟೇ ನಮ್ ಕೆಲಸ. ಹಂಗೆಲ್ಲ ಮದ್ವೆಗಳು ಮಾಡ್ತಾರೆ ಇವಾಗ.
ಏ ರಂಗಪ್ಪಣ, ಸುಮ್ನೆ ನೀನು. ಆ, ಅಂತ ಮದ್ವೆಗಳೆಲ್ಲ ಏನ್ ಚೆನ್ನಾಗಿರ್ತವೆ ಅಲ್ಲ, ನಾವು ಸುಮ್ನೆ ಇರೋದಂತೆ, ಒಂದೇ ಸಲಕ್ಕೆ ಹೋಗಿ ಅಕ್ಷತೆ ಕಾಳು ಹಾಕೋದಂತೆ, ಮಕ್ಕಳು ಆಶೀರ್ವಾದ ಮಾಡೋದಂತೆ. ಹಂಗೆಲ್ಲ ಬೇಡಪ್ಪ. ಹ್ಮ್ ಎಲ್ಲ ಕೆಲ್ಸನೂ ನಾವೇ ಮುಂದ್ ನಿಂತು ಮಾಡಿದ್ರೇನೆ ಅದು ಒಂದು ಖುಷಿ.
ಹೌದು, ಕಮಲಕ್ಕ ಹೇಳ್ತಾ ಇರೋದು ಸರಿನೇ. ಹ್ಮ್ ಎಲ್ಲ ನಾವೇ ಮಾಡ್ಬೇಕು ಹೇಳ್ರಿ. ಹ್ಮ್ ಅದು ನಿಜಾನೇ. ಹ್ಮ್ ನಿಮ್ಗೆ ಎಷ್ಟು ಸಮಯ ಬೇಕೋ ಅಷ್ಟ್ ಸಮಯ ತಗೊಳ್ರಿ. ಆ, ತಗೊಂಡು ಡೇಟ್ ಫಿಕ್ಸ್ ಮಾಡಿ ನಮ್ಗೆ ಹೇಳಿ, ಆ, ನಾವು ತಯಾರಿ ಮಾಡ್ಕೊಂತೀವಿ.
ನೋಡಿದ್ರಲ್ಲ ಗೆಳೆಯರೆ, ಇವತ್ತಿನ ಮಾತುಕತೆ ಮುಗೀತು. ಆ ಸಿದ್ಧಾರ್ಥ ಮತ್ತೆ ನಿಸರ್ಗ ಇಬ್ರು ಒಪ್ಕೊಂಡು ಮುಂದೆ ಮದ್ವೆ ಡೇಟ್ ಫಿಕ್ಸ್ ಮಾಡೋದಕ್ಕೆಲ್ಲ ಮಾತಾಡ್ತಾ ಇದ್ದಾರೆ. ಆ, ಈ ಮಾತುಕತೆ ಇಷ್ಟ ಆಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಮತ್ತೆ ಇಲ್ಲಿ ಏನಾದ್ರೂ ಮಿಸ್ಟೇಕ್ಸ್ ಆಗಿದ್ರು ಹೇಳಿ. ಮತ್ತೆ ನನಗೂ ಅರ್ಥ ಆಗ್ತಾ ಇಲ್ಲ ನನ್ನ ವಿಡಿಯೋಸ್ ಯಾವ ತರ ಬರ್ತಾ ಇದೆ ಅಂತ. ಆ, ನೀವು ನೋಡಿ ಕಮೆಂಟ್ ಮಾಡಿ ಹೇಳಿ. ಏನಾದ್ರೂ ಫಾಲ್ಟ್ ಇದ್ರೆ ನಾನು ಅದನ್ನ ಕ್ಲಿಯರ್ ಮಾಡಿ ಬೇರೆ ತರ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ನಮಸ್ಕಾರ.